ಹೊಯ್ಸಳ ಸಾಮ್ರಾಜ್ಯ ಕ್ರಿಸ್ತಶಕ ಸಾವಿರದ ಇಪ್ಪತ್ತಾರರಿಂದ ಕ್ರಿಸ್ತಶಕ ಹದಿಮೂರು ನೂರ ನಲವತ್ತ್ಮೂರು. ಸ್ಥಾಪಕ ಸಳ ಲಾಂಛನ ಹುಲಿಯನ್ನು ಕೊಲ್ಲುತ್ತಿರುವ ಸಳನ ಚಿತ್ರ. ಮೊದಲ ರಾಜಧಾನಿ ಬೇಲೂರು, ನಂತರ ರಾಜಧಾನಿ ದ್ವಾರಸಮುದ್ರ ಹಳೇಬೀಡು. ಹಿಂದೂ ಧರ್ಮ ಹಿಂದೂ ಧರ್ಮ. ಮೊದಲ ಅರಸ ಎರಡನೇ ನೃಪಕಾಮ, ಕೊನೆಯ ಅರಸ ಮೂರನೇ ವೀರಬಲ್ಲಾಳ. ಪ್ರಸಿದ್ಧ ದೊರೆಗಳು ವಿಷ್ಣುವರ್ಧನ, ಬಿರುದು ತಲಕಾಡುಗೊಂಡ, ಇಮ್ಮಡಿ ಬಲ್ಲಾಳ, ಮೂರನೇ ಬಲ್ಲಾಳ. ಕಲೆ, ಸಾಹಿತ್ಯ ಮತ್ತು ವಾಸ್ತುಶಿಲ್ಪಕ್ಕೆ ಹೊಯ್ಸಳರ ಕೊಡುಗೆ. ಬೇಲೂರಿನ ಚೆನ್ನಕೇಶವ ದೇವಾಲಯ, ಹಳೇಬೀಡಿನ ಹೊಯ್ಸಳೇಶ್ವರ ದೇವಾಲಯ, ಸೋಮನಾಥಪುರದ ಕೇಶವನಾಥ ದೇವಾಲಯ ಇವರ ಕಾಲದ ಪ್ರಮುಖ ಕೃತಿಗಳು. ನಾಗಚಂದ್ರನ ರಾಮಚಂದ್ರ ಚರಿತ ಪುರಾಣ, ಮಲ್ಲಿನಾಥ ಪುರಾಣ, ನಯಸೇನನ ಧರ್ಮಾಮೃತ, ರಾಘವಾಂಕನ ಹರಿಶ್ಚಂದ್ರ ಕಾವ್ಯ, ಕೇಶಿರಾಜನ ಶಬ್ದಮಣಿ ದರ್ಪಣ, ನೇಮಿಚಂದ್ರನ ನೇಮಿ ಪುರಾಣ. ಹೊಯ್ಸಳ ಹೊಯ್ಸಳರ ಕಾಲದಲ್ಲಿದ್ದ ಪಂಚ ಪ್ರಧಾನ ಒಳಗೊಂಡ ಮಂತ್ರಿಗಳು ಮಂತ್ರಿಮಂಡಲ. ಸಂಧಿ ವಿ ಸಂಧಿ ವಿಗ್ರಾಹಿ ವಿದೇಶಾಂಗ ವ್ಯವಹಾರ, ಮಹಾಭಂಡಾರಿ ಖಜಾನೆ, ಪರಮ ವಿಶ್ವಾಸಿ ವೈಯಕ್ತಿಕ ಕಾರ್ಯದರ್ಶಿ, ಮಹಾಪಾಯಿಸಿ ಮಹಾಪಾಯಿಸಿತರು head of the royal establishment, ಸೇನಾಪತಿ ಸೇನೆಯ ಮುಖ್ಯಸ್ಥ. ವಿಜಯನಗರ ಸಾಮ್ರಾಜ್ಯ ಹದಿಮೂರು ನೂರ ಮೂವತ್ತಾರರಿಂದ ಹದಿನಾರು ನೂರ ನಲವತ್ತಾರು. ಸ್ಥಾಪಕ ಸ್ಥಾಪನೆ ಹದಿಮೂರು ನೂರ ಮೂವತ್ತಾರರಲ್ಲಿ. ಸ್ಥಾಪಕರು ಹಕ್ಕಬುಕ್ಕ. ಸ್ಥಾಪನೆಗೆ ಸಹಾಯ ಮಾಡಿದವರು ವಿದ್ಯಾರಣ್ಯ. ಮೊದಲ ರಾಜಧಾನಿ ಆನೆಗುಂದಿ, ನಂತರ ರಾಜಧಾನಿ ವಿಜಯನಗರ ಹಂಪಿ. ಹಂಪಿಯ ಮತ್ತೊಂದು ಹೆಸರು ವಿಜಯನಗರ. ಹಂಪಿಯ ಪ್ರಾಚೀನ ಹೆಸರು ಕಿಷ್ಕಿಂದಿ. ಹಂಪಿಯನ್ನು ಯುನೆಸ್ಕೋ ಪಾರಂಪರಿಕ ಪಟ್ಟಿಗೆ ಸೇರಿದ ವರ್ಷ ಹತ್ತೊಂಬತ್ತು ನೂರ ಎಂಬತ್ತಾರು. ವಿಜಯನಗರ ಸಾಮ್ರಾಜ್ಯದ ಪ್ರಸಿದ್ಧ ದೊರೆ ಕೃಷ್ಣದೇವರಾಯ. ಲಾಂಛನ ವರಾಹ. ಧರ್ಮ ಹಿಂದೂ ಧರ್ಮ. ನಾಣ್ಯಗಳು ವರಾಹ, ಪಗೋಡ, ಪೋನ್, ಗದ್ಯಾಣ. ವಿಜಯನಗರ ಸಾಮ್ರಾಜ್ಯವನ್ನು ಆಳಿದ ಮನೆತನಗಳ ಸಂಖ್ಯೆ ನಾಲ್ಕು: ಸಂಗಮ, ಸಾಳ್ವ, ತುಳುವು, ಅರವೀಡು. ಕೃಷ್ಣದೇವರಾಯನು ತುಳು ವಂಶದ ದೊರೆ. ವಿಜಯನಗರ ಸಾಮ್ರಾಜ್ಯದ ಉನ್ನತಿಯಲ್ಲಿದ್ದ ಭಾಷೆಗಳು ಕನ್ನಡ, ತೆಲುಗು, ತಮಿಳು ಮತ್ತು ಸಂಸ್ಕೃತ. ವಿಜಯನಗರ ಸಾಮ್ರಾಜ್ಯದ ಸಾಮ್ರಾಜ್ಯಕ್ಕೆ ಭೇಟಿ ನೀಡಿದ ವಿದೇಶಿಯರು ನಿಕೊಲೊ ಕಾಂಟಿ ಇಟಲಿ ಒಂದನೇ ದೇವರಾಯ, ನಿಕೊಲೊ ಕಾಂಟಿ ಇಟಲಿ ಎರಡನೇ ದೇವರಾಯ, ಅಬ್ದುಲ್ ರಜಾಕ್ ಪರ್ಷಿಯಾ ಎರಡನೇ ದೇವರಾಯ, ನಿಕಿಟಿನ್ ರಷ್ಯಾ ಎರಡನೇ ವಿರೂಪಾಕ್ಷರಾಯ, ಬಾರ್ಬೋಸ್ ಪೋರ್ಚುಗಲ್ ಕೃಷ್ಣದೇವರಾಯ, ಡೊಮಿನ್ ಪಯಾಸ್ ಪೋರ್ಚುಗಲ್ ಕೃಷ್ಣದೇವರಾಯ, ನ್ಯೂಜಿನ್ ಪೋರ್ಚುಗಲ್ ಅಚ್ಯುತರಾಯ, Frederick Niger Portugal Sadashivaraya. ಕಲೆ, ಸಾಹಿತ್ಯ, ವಾಸ್ತುಶಿಲ್ಪಕ್ಕೆ ವಿಜಯನಗರ ಸಾಮ್ರಾಜ್ಯದ ಕೊಡುಗೆ. ಇವರ ಕಟ್ಟಡ ರಚನೆಗೆ ಗ್ರಾನೈಟ್ ಕಲ್ಲನ್ನು ಬಳಕೆ ಮಾಡುತ್ತಿದ್ದರು. ಇವರ ಪ್ರಮುಖ ವಾಸ್ತುಶಿಲ್ಪ ರಚನೆಗಳು ಹಂಪಿಯ ವಿಜಯ ವಿಠಲ ದೇವಾಲಯ, ವಿರೂಪಾಕ್ಷ ದೇವಾಲಯ, ಕಲ್ಲಿನ ರಥ, ತಿರುಪತಿ ವೆಂಕಟೇಶ್ವರ ದೇವಾಲಯ. ಇವರ ಪ್ರಮುಖ ಕೃತಿಗಳು ಕೃಷ್ಣದೇವರಾಯ ಜಾಂಬವತಿ ಕಲ್ಯಾಣ ಸಂಸ್ಕೃತ, ಅಮುಕ್ತ ಮೌಲ್ಯದ ತೆಲುಗು. ವಿಜಯನಗರ ಸಾಮ್ರಾಜ್ಯದ ಅರಸರಿಗಿದ್ದ ಬಿರುದುಗಳು: ಒಂದನೇ ಹರಿಹರ ಪೂರ್ವ ಪಶ್ಚಿಮ ಸಮುದ್ರೇಶ್ವರ, ಭಾಷೆಗಳ ತಪ್ಪದ ರಾಯರ ಗಂಡ. ಕೃಷ್ಣದೇವರಾಯ ಯುವರಾಜ ಯವನರಾಜ ಪ್ರತಿಷ್ಠಾಪನಾಚಾರ್ಯ, ಆಂಧ್ರಭೋಜ, ಕರ್ನಾಟಕ ರಾಜ್ಯ ರಮಾರಮಣ. ಎರಡನೇ ದೇವರಾಯ ಗಜಬೇ ಗಜಬೇಟೆಂಕಾರ, ದಕ್ಷಿಣ ಸಮುದ್ರೇಶ್ವರ, ಅಭಿನಯ ವೀರ ದೇವರಾಯ. ಕೃಷ್ಣದೇವರಾಯನ ಕಾಲದಲ್ಲಿದ್ದ ಅಷ್ಟದಿಗ್ಗಜರು: ಅಲ್ಲಸಾನಿ ಪೆದ್ದಣ್ಣ, ದೋರ್ಜಟಿ, ನಂದಿ, ನಂದಿ ತಿಮ್ಮಣ್ಣ, ಮಾದಯ್ಯ, ಮಲ್ಲಣ್ಣ, ಅಯ್ಯಲರಾಜು, ಪಿಂಗಾಲಿ ಸೂರಣ್ಣ, ರಾಮರಾಜಭೂಷಣ, ತೆನಾಲಿ ರಾಮಕೃಷ್ಣ.